ಏ ಅಲ್ಮೇಲಮ್ಮ ಅಲ್ಮೇಲಮ್ಮ, ಎಷ್ಟೊತ್ತಮ್ಮ ರೆಡಿ ಆಗೋದು? ಹಾಂ, ನೆನ್ನೆನೇ ಹೇಳಿದೀನಿ ಅತ್ಲಾಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಂ, ನಡೀರಿ, ಬೇಗ ಬೇಗ ಹೋಗ್ಬರೋಣ ಅತ್ಲಾಗೆ. ಹಾಂ ಹ್ಞೂ ಕಣತೆ, ನೀವು ಹೇಳೋದು ಕರೆಕ್ಟು. ಹಾಂ, HASANAMBA DEVI ದರ್ಶನ ವರ್ಷದಲ್ಲಿ ಹನ್ನೆರಡು ದಿವಸ ಮಾತ್ರ ತೆಗೆಯೋದು, ಆಮೇಲೆ ಮುಚ್ಚಿಬಿಡ್ತಾರೆ. ಬೇಗ ಬೇಗ ಹೋಗೋಣ ಅಂತ ಹೇಳಿದ್ರೆ ಎಲ್ಮೇಲಮ್ಮ ನೋಡ್ರಿ ಟೈಮ್ ಮಾಡ್ಕೊಂಡು ಕೂತಿರೋದ. ರೀ ಅಲ್ಮೇಲಮ್ಮ, ಬೇಗ ಬರ್ರಿ, ಹೋಗ್ಬೇಕು. ಬಂದೆ ಬಂದೆ Putrangajji, ಬಂದೆ. ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ಅಡುಗೆ ಮಾಡಿಟ್ಟೆಲ್ಲ ತೊಳೆದಿಟ್ಟೆ, ಬಂದೆ ನಡಿ. ಹಾಂ, ಬೀಗ ಹಾಕೊಂಡು ಹೋಗ್ತಿರೋದ್ಲಾಗೆ ನಾನು ಇನ್ನು ಎಷ್ಟೊತ್ತಿಗೆ ಬರ್ದು Putrangajji ಅಂತ ಹೇಳ್ಬಿಟ್ಟು ಆಲೆ ರೆಡಿಯಾಗಿ ಒಂದು ಅರ್ಧ ಗಂಟೆ ಆಗಿತ್ತು, ನೀವು ಬರ್ಲಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೆ. ಹ್ಞೂ, ನಡೀರಿ ನಡೀರಿ, ಹೋಗೋಣ, ಟೈಮ್ ಆಗ್ಬಿಡುತ್ತೆ. ಹ್ಞೂ, ಎಲ್ಲಿ ಸುಶೀಲಾ ಮತ್ತೆ ಪಂಕಜ ಅವರೆಲ್ಲ ಕಾಣಿಸ್ತಾನೆ ಇಲ್ಲ, ನೀವು ಇವರೇ ಬಂದಿದ್ದೀರಾ? ಅಯ್ಯೋ, ಅವ್ರು ಆಲೆ ಬಸ್ ಸ್ಟ್ಯಾಂಡ್ ಆಗಿದ್ದಾರೆ. ಹಾಂ, ನಮಗೆ ಕಾಯ್ಬೇಡ್ರಿ, ನೀವು ಬೇಕಾದ್ರೆ ಬಸ್ ಹತ್ತೀರಿ, ಹಾಸನದಲ್ಲಿ ಬೇಕಾದ್ರೆ ಒಟ್ಟಿಗೆ ಸಿಗೋಣ ಅಂತ ಹೇಳ್ಬಿಟ್ಟು ನಾನೇ ಹೇಳಿದ್ದೀನಿ. ಯಾಕಂದ್ರೆ ಟೈಮ್ ಭಾಳ ಮುಖ್ಯ ಅಲ್ಲಮ್ಮ, ಹಂಗಾಗಿ ಮುಂದೆ ಬೇಗ ಕಳಿಸಿದ್ದೀನಿ. ಒಂದು ವೇಳೆ ಬಸ್ ಹತ್ಕೊಂಡು ಹೋದ್ರೆ ಏನು ಬೇಜಾರು ಇಲ್ಲ, ನೀವು ಮುಂದೆ ಹೋಗಿರ್ರಿ, ನಾವು ಹಿಂದೆ ಬರ್ತೀವಿ ಅಂತ ಹೇಳಿದ್ದೀನಿ ಅವರಿಗೆ. ಹ್ಞೂ. ಓ ಹೌದಾ, ಹಂಗಾದ್ರೆ ನಾನೇ ಲೇಟು. ಬರ್ರಿ ಬರ್ರಿ, ಹಂಗಿದ್ರೆ ಬೇಗ ಬೇಗ ಹೋಗೋಣ ನಾವೆಲ್ಲ ಸೇರ್ಕೊಂಡು. ಅಕ್ಕ ಪಂಕಜಕ್ಕ, ನಾವು ಬೇಗ ಬೇಗ ಬಂದಿರೋದು ಒಳ್ಳೇದಾಯ್ತು. ಹ್ಞೂ, ಅಲ್ಮೇಲಮ್ಮನ ಕರ್ಕೊಂಡು ಬೇಗ ಬಂದಿರುತ್ತೆ ಬಿಡ್ರಿ, ಅತ್ಲ ಹಿಂದೆನೇ ಬಂದಿರುತ್ತೆ. ಹಾಂ, ನಾವು ಅಲ್ಲೇ ಹಾಸನಕ್ಕೆ ಬಂದಿದ್ದು ಭಾಳ ಒಳ್ಳೇದಾಯ್ತು. ಹ್ಮ್, ಬರ್ರಿ ಬರ್ರಿ, ದೇವಸ್ಥಾನಕ್ಕೆ ಹೋಗ್ಬಿಡೋಣ. ಹಾಂ, ಏನೊಂದು ಐದು ನಿಮಿಷಕ್ಕೆಲ್ಲ ಬಂದ್ಬಿಡ್ತಾರೆ ಅವರು. ಹ್ಞೂ ಕಣೆ ಸುಶೀಲಾ, ಕರೆಕ್ಟು ನೀನು ಹೇಳೋದು. ಹ್ಞೂ, ಆಮೇಲೆ ತಡವಾದ್ರೆ ಬಾಗಿಲು ಹಾಕ್ಬಿಡ್ತಾರೆ, ಆಮೇಲೆ ಒಂದೇ ದಿವಸ ಎಲ್ಲಿ ಉಳ್ಕೊಳ್ಳೋಣ ನಾವು. ಹ್ಞೂ, ಹಂಗಾಗಿ ಬೇಗ ಬೇಗ ಹೋಗಿ DEVI ದರ್ಶನ ಮಾಡ್ಕೊಂಡು ಊರಿಗೆ ಹೊರಟ್ಬಿಡೋದೆ ವಾಸಿ. Putrangajji ಭಾಳ ಫಾಸ್ಟು, ಅಲ್ಮೇಲಮ್ಮ ಕರ್ಕೊಂಡು ಮುಂದೆ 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 ಬಂದ್ಬಿಡುತ್ತೆ. ಹೆಂಗಿದೆ ಹೇಳ್ ಕಳಿಸೈತಲ್ಲ, ನಮಗೋಸ್ಕರ ಕಾಯ್ಬೇಡ್ರಿ, ಬಸ್ ಸಿಕ್ಕರೆ ಹತ್ತು ಬಿಡ್ರಿ ನೀವು, ಹಿಂದ್ಗಡೆ ಬರ್ತೀವಿ ನಾವು ಅಂತ ಹೇಳೈತಲ್ಲ, ಬಿಡತ್ಲ ಒಳ್ಳೇದಾಯ್ತು. ಬಾ, ಮತ್ತೆ ನಿಂತ್ಕೊಂಡೆ ಟೈಮ್ ವೇಸ್ಟ್ ಮಾಡೋದು, ದೇವಸ್ಥಾನಕ್ಕೆ ಹೋಗೋಣ ಬಾ. ಅಬ್ಬಬ್ಬಬ್ಬಬ್ಬಬ್ಬ, ಸಾಕು ಸಾಕು ಹೋದಂಗೆ ಕಣೆ. ಹ್ಞೂ, ಜಾರು ಬುರ್ರ ನಂಗೆ ಬಂದ್ಬಿಟ್ಟತ್ಲಾಗ ಬಸ್ನಾಗಂತೂ. ಹ್ಞೂ, ಹೆಂಗಿದ್ರು ನಮ್ಮ ಸರ್ಕಾರ ಐತಲ್ಲ, ಕರ್ನಾಟಕ ಸರ್ಕಾರ ಆಧಾರ್ ಕಾರ್ಡ್ ಕೊಟ್ಟು ಹೆಣ್ಮಕ್ಳಿಗೆಲ್ಲ ಭಾಳ ಒಳ್ಳೇದು ಮಾಡೋಣ ಪಾಪ ಸಿದ್ದರಾಮಯ್ಯ. ಹ್ಞೂ, ಹಿಂಗೆ ಆಧಾರ್ ಕಾರ್ಡ್ ಕೊಟ್ರೆ ನಮ್ಮ ರಾಜ್ಯದಲ್ಲಿ ಯಾವ ಮೂಲಕನ ಹೋಗಿ ಬರ್ಬೋದು K S R T C ಬಸ್ನಾಗೆ. ಹ್ಞೂ, ಅಂಥದ್ದು ಏ ನೋಡೋದ್ಲಾಗೆ ಈ ಧಾರ್ಮಿಕ ಸಮಾರಂಭ ನಡೆಯಂಥ ಈ ಎಲ್ಲ ದೇಗುಲಗಳಿಗೂ ಹೋಗಿ ಹೆಣ್ಮಕ್ಳಿಗೆಲ್ಲ ಭಾಳ ಅನುಕೂಲ ಮಾಡ್ಕೊಡತ್ಲಾಗೆ. ನಾವು ಅದನ್ನು ಉಪಯೋಗಿಸ್ಕೊಂಡು ಈ ಹಾಸನಾಂಬೆ ದರ್ಶನ ಮಾಡಕ್ ಬಂದಿದ್ದೀವಲ್ಲ, ನಾವೇ ಪುಣ್ಯವಂತರು. ಹ್ಞೂ, ಈ ಹುಡುಗಿರು ಎಲ್ಲೋದ್ರು ಏನೋ ಅಲ್ಲೇ ದೇವಸ್ಥಾನಕ್ಕೆ ಹೋಗಿರ್ತಾರೆ, ನಾ ಫೋನ್ ಗೀನ್ ಮಾಡಿದಿಂದ ತಡಿ. ಹ್ಞೂ ಕಣ್ರಿ ಅತ್ತೆ, ಅವರು ನಮಗೆಲ್ಲ ಸಿಗ್ಲಿಲ್ಲ ಅಂತಂದ್ರೆ ಬಹುಶಃ ದೇವಸ್ಥಾನದ ಹತ್ರ ಇರ್ತಾರೆ ಅನ್ಸುತ್ತೆ. ಫೋನ್ ಮಾಡ್ರಿ, ಮಾತಾಡ್ರಿ. ದರ್ಶನ ಮಾಡಕ್ಕೆ ಹೋಗೋದು ಬೇಡ, ನಾವು ಇನ್ನೇನೋ ಬಂದ್ವಿ ಅಂತ ಹೇಳಿ ಎಲ್ಲ ಒಟ್ಟಿಗೆ ಹೋಗೋಣ ಆಮೇಲೆ. ಹ್ಞೂ ಹ್ಞೂ ಕಣ್ Putrangajji, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಹೋಗೋಣ. ಅವ್ರೊಂದ್ ಕಡೆ ಗುಂಪು, ನಮ್ದೊಂದ್ ಕಡೆ ಗುಂಪು, ಇವಾಗ ಬಂದ್ವಲ್ಲ ಹಂಗಾಗದ್ ಬೇಡ, ಎಲ್ಲ ಒಟ್ಟಿಗೆ ಹೋಗ್ಬೇಕಾಯ್ತು, ಒಟ್ಟಿಗೆ ಬರ್ಬೇಕಾಯ್ತು. ಹೋಗ್ಲಿ ಅತ್ಲಾಗೆ. ಒಂದ್ ಪಕ್ಷ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ DEVI ದರ್ಶನ ಒಟ್ಟಿಗೆ ಮಾಡೋಣ. ಹಂಗಾಗಿ ದೇವಸ್ಥಾನ ಮುಂದ್ಗಡೆ ಇರಕ್ಕೆ ಅವರಿಗೆ ಹೋಗಕ್ಕೆ ಹೇಳ್ಬೇಡ. ಹ್ಞೂ ಸರಿ ಕಣ್ರಿ ಅಮ್ಮಯ್ಯ, ನಾನು ಹೇಳ್ತೀನಿ ಫೋನ್ ಮಾಡಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ, ಸುಮ್ಮನೆ ನಿಂತ್ಕೊಳ್ರಿ.
ಹಲೋ ಹಲೋ, ಏ ಪಂಕಜ, ನಾನು ಕಣೆ ಪುಟ್ರಂಗಮ್ಮ. ಹ್ಞೂ, ಅಲ್ಲಿ ಬಂದ್ರಿ ನೀವು ಹಾಸನಕ್ಕೆ? ನಾವು ಬಂದಿದ್ದೀವಿ. ಆ, ಈಗ ನೋಡು, ಬಸ್ ಸ್ಟ್ಯಾಂಡ್ ಪಕ್ಕದಾಗ ಮಾರ್ಕೆಟ್ ಐತಲ್ಲ, ಆ ರೋಡ್ನಾಗ ಬರ್ತಾ ಇದೀವಿ ನಡ್ಕೊಂಡು. ಆ, ನೀವೇನು ದರ್ಶನ ಮಾಡಕ್ ಹೋಗ್ಬೇಡ್ರಿ, ದೇವಸ್ಥಾನ ಮುಂದ್ಗಡೆ ನಿಂತ್ಕೊಂಡಿರಿ. ಹ್ಞೂ, ಒಂದು ಹತ್ತು ನಿಮಿಷ ನಾವು ಬಂದ್ವಿ ಅತ್ಲಾಗೆ. ಆ, ನೀವು ಹೋಗ್ಬೇಡ್ರಿ ದರ್ಶನಕ್ಕೆ, ನಾವು ಬಂದ್ವಿ, ಎಲ್ಲ ಒಟ್ಟಿಗೆ ಸೇರ್ಕೊಂಡು ದರ್ಶನ ಮಾಡೋಣ. ಹಿಂದು ಮುಂದಾಗಿ ಬಂದಿದ್ದೀವಿ, ದರ್ಶನ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ನಮ್ಮ ಹೆಣ್ಮಕ್ಳು ಹೇಳ್ತಿದ್ದಾರೆ. ಎಲ್ಲ ಒಟ್ಟಿಗೆ ದರ್ಶನ ಮಾಡ್ಕೊಂಡು ಆ, ದೇವಿ ಪ್ರಸಾದ ತಗೊಂಡು ಹೋಗ್ಬಿಡೋಣ. ಹ್ಞೂ ಆಯಿತು, ಅಲ್ಲೇ ಇರಿ ಮುಂದ್ಗಡೆ. ಈಗ ಬಂದ್ವಿ ನೋಡಿ, ಇವಾಗ ಇನ್ನೊಂದು ಹತ್ತು ನಿಮಿಷ. ಹ್ಞೂ ಬಂದ್ವಿ. ಸರಿ ಕಣಮ್ಮ, ಆಯಿತು. ಏ ಶಿವಮ್ಮ, ಅಲ್ಮೇಲು ಅಲ್ಲೇ ಅವರು ದೇವಸ್ಥಾನದಾಗ ಇದಾರಂತೆ. ಹ್ಞೂ, ಇನ್ನೇನು ಒಳಗೆ ಹೋಗ್ಬೇಕಾಯ್ತು, ನಾನು ಫೋನ್ ಮಾಡಿ ನಿಲ್ಸಿದ್ದೀನಿ. ಹಾಂ ಬರ್ರಿ, ಪಾಪ ಅವರು ನಿಂತವ್ರೆ, ಬೇಗ ಬೇಗ ಹೋಗೋಣ, ಆ, ಒಟ್ಟಿಗೆ ದರ್ಶನ ಮಾಡೋಣ. ಆಮೇಲೆ ನಮ್ಮಿಂದ ಅವ್ರಿಗೂ ದರ್ಶನ ಇಲ್ದಂಗೆ ಆಗೋದು ಬೇಡ, ಬೇಗ ಬರ್ರಿ ಹೋಗ್ಬಿಡೋಣ. ಹ್ಞೂ Putrangajji, ನೋಡಿ ಇಷ್ಟೊತ್ತೆ ನೀನ್ ಮಾಡೋದು ನೋಡಿ, ಬಂದಲ್ಲ ನಾವು ಹತ್ತು ನಿಮಿಷ ಆಯ್ತು ಅತ್ಲಾಗೆ. ಆ, ಬ- ಬರ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತೆ ಮಾಡೋದು ನೀನು. ಹಾ ನೋಡು, ಆ, ಜನ ನೋಡು, ಆ, ಸಾಗರ ಸಾಗರ ಇದ್ದಂಗೆ ಆ, ಅಲ್ಲೇ ಬಂದು ಹೊಡಿತೈತೆ ಅತ್ಲಾಗೆ ದೇವಸ್ಥಾನಕ್ಕೆ. ಹ್ಮ್ ಆ, ಬರ್ರಿ, ಆ, ನಾವು ಸಾಲ ನಿಂತು ದೇವಿ ದರ್ಶನ ಮಾಡ್ಕೊಂಬಿಡೋಣ. Putrangajji, ಈ ಹಾಸನಾಂಬ ದೇವಿನ ಆ, ವರ್ಷದಾಗೆ ಹನ್ನೆರಡು ದಿವಸ ಮಾತ್ರ ಆ, ತೆಗಿತಾರಂತೆ ದೇವಸ್ಥಾನದ ಬಾಗ್ಲ. ಹ್ಮ್ ಉಳ್ಕೆ ದಿವಸ ಎಲ್ಲ ಮುಚ್ಚಿರ್ತಾರಂತೆ. ಹ್ಮ್ ಯಾವ ದೀಪ ಯಾವಾಗ ಹಚ್ಚಿರ್ತಾರೋ ಮುಂದಿನ ವರ್ಷ ಬಂದು ತೆಗೆದಾಗ್ಲೂ ಹಂಗೆ ಉರಿತಾನೆ ಇರ್ತಂತೆ ಪ್ರಶಾಂತವಾಗಿ ನೋಡು. ಆ, ಅದಕ್ಕೆ ಈಗ ನಾವು ನೀವೆಲ್ಲ ಬಂದಿರೋದು ಈ ದೇವಿ ಹಾಸನಾಂಬ ದೇವಿ ದರ್ಶನ ಮಾಡ್ಕೊಳಕ್ಕೆ. ಆ, ಬರ್ರಿ, ಆ, ಸಾಲ ನಿಂತು ಆ, ಹೋಗೋಣ ನೋಡು. ನೋಡಿ ಅಮ್ಮಯ್ಯ, ಹಾ ನಮ್ದು ಎಂತ ಅದೃಷ್ಟ ಐತೆ. ಅಬ್ಬಬ್ಬಬ್ಬಬ್ಬಬ್ಬ, ಹಾ Hasana ಜಿಲ್ಲೆಯವರು ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ. ಹ್ಮ್ ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ಹ್ಮ್ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಿಂದ ಬಂದಿದ್ದೀವಿ. ನಮ್ಮ ಜೀವನ ಸಾರ್ಥಕ ಆಗ್ಬಿಟ್ಬಿಡ್ತದೆ. ಹ್ಮ್ ನೋಡಮ್ಮ ಈ ದೇವಸ್ಥಾನ ಹೆಂಗೈತೆ. ಅಬ್ಬಬ್ಬಬ್ಬ, ಈ ಹೂವಿನ ಅಲಂಕಾರ ಅಂತೂ ಆ, ಭಾಳ ಸೊಗಸಾಗಿ ಮಾಡಿದ್ದಾರೆ. ಹ್ಮ್ ಆ ದೇವಿ ಕಣ್ಗಳು, ಆ ಬೊಟ್ಟು, ಅಬ್ಬಬ್ಬಬ್ಬ, ಭಾಳ ಖುಷಿ ಆಯ್ತಮ್ಮ ನಂಗಂತೂ. ಹ್ಮ್ ಆ ಕಾ ಇದು ಬದ್ ಕಾಲ್ ನೋವೆಲ್ಲ ಅಲ್ಲಿಂದ ಬರ್ಬೇಕಾರಿತ್ತಲ್ಲ, ಆ, ಎಲ್ಲ ಹೋಯ್ತು ನೋಡು ಕಾಲ್ ನೋವು. ನಡೀರಿ ನಡೀರಿ, ಪಟ ಪಟ ಸಾಲಾಗ ನಿಂತು ದೇವಿ ದರ್ಶನ ಮಾಡ್ಕೊಂಬನ. ಹ್ಮ್ ಅತ್ತೆ, ನಮ್ದು ಫೋನು ಪರ್ಸ್ಗಳೆಲ್ಲ ಒಂಚೂರು ಹುಷಾರ್ ಇಟ್ಕೊಳ್ರಿ, ದುಡ್ಡು ಪಡ ಎಲ್ಲ ತಂದಿದ್ದೀರಲ್ಲ. ಏ ಪಂಕಜ, ಅಲ್ಮೇಲಮ್ಮ, ಆ, ಸುಶೀಲಮ್ಮ, ನಿಮ್ದು ಅಷ್ಟೇ ಫೋನು ಪರ್ಸ್ಗಳ ಒಂಚೂರು ಭದ್ರವಾಗಿ ಇಟ್ಕೊಳ್ರಿ. ಹ್ಮ್ ಗೊತ್ತಿಲ್ದೂರು ಬೇಗ ಬೇಗ ಯಾರು ಎತ್ಬಿಟ್ಟಾರ ಮೇಲೆ ಹುಷಾರಾಗಿ ಇಟ್ಕೊಳ್ರಿ ನೀವು ನಿಮ್ಮ ನಿಮ್ಮ ಪರ್ಸ. ಹ್ಞೂಕಣ್ರಿ, ನಮ್ಮ ಶಿವಮ್ಮ ಹೇಳ್ತಿರೋದು ಕರೆಕ್ಟ್. ಭಾರಿ ದುಡ್ಡು ಗಿಡ್ ತಂದಿರ್ತೀರ ನೀವು. ಹ್ಮ್ ಹುಷಾರು. ಆ, ಮುಖ್ಯವಾಗಿ ಆಧಾರ್ ಕಾರ್ಡ್ ಹುಷಾರೇ ಕಣಮ್ಮ, ಇಲ್ಲಂತಂದ್ರೆ ಆಮೇಲೆ ನೋಡು, ಕೆಂಪು ಮಸ್ತರು ದುಡ್ಡು ಕೊಟ್ಟತ್ರಿ ನೀವು ಅಂತ ಹೇಳ್ತಾರೆ. ಆಮೇಲೆ ಟಿಕೆಟ್ ಕೊಡಲ್ಲ. ಆಮೇಲೆ ಆಧಾರ್ ಕಾರ್ಡ್ ಎಲ್ಲದಕ್ಕಿಂತ ಹುಷಾರು ಇಟ್ಕೊಳ್ರಿ ನೀವು. ಹ್ಮ್ ದುಡ್ಡು, ಫೋನು, ಆಧಾರ್ ಕಾರ್ಡು ಭಾಳ ಹುಷಾರು ಇಟ್ಕೊಳ್ರಿ ನೀವು. ಹಾ ನಡೀರಿ ನಡೀರಿ ಮುಂದೆ ಮುಂದೆ ಸಾಲ್ನಾಗೆ. ಆ ಪೊಲೀಸಪ್ಪ ನೋಡು ನಮ್ಮನ್ನೇ ನೋಡ್ಕೊಂಡು ನಿಂತವನೆ. ಈ ವಜಿ ಹೆಂಗಸನ್ನ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡ್ತೈತೆ, ಸಾಲ ನಿಂತ್ಕೊಂಡು ಆ, ದೇವಿ ದರ್ಶನ ಮಾಡ್ಕೊಂಡು ಹೋಗೋದ್ ಬಿಟ್ಬಿಟ್ಟು ಇಲ್ಲಿ ಮಾತಾಡ್ಕೊಂಡು ನಿಂತೈತೆ ಅಂತ ಹೇಳ್ಬಿಟ್ಟು ನಮ್ಮನ್ನೇ ನೋಡ್ತಿದ್ದಾನೆ. ನಡೀರಿ ಬೇಗ ಬೇಗ ಸಾಲಕ್ಕೆ. ಅಯ್ಯ ನೋಡಿದ್ರೆ ನೋಡ್ಕೊಂಡು ನಿಂತ್ಕೊಳ್ಳಿ ಬಿಡಜಿ, ಆ Police ಅಪ್ಪಂಗೆ ನಾವೇನ್ ಎದುರಲ್ಲ, ಸುಮ್ಮನಿರು. ಹ್ಮ್ ನಾವು ಬಂದಿರೋದೇ ದೇವಿ ದರ್ಶನಕ್ಕೆ, ಇಷ್ಟೊಂದು ಸಾಲ ಐತಲ್ಲ, ಹೆಂಗ ಹೋಗೋದು ಅಂತ ಹೇಳ್ಬಿಟ್ಟು ಆ, ನಿಂತ್ಕೊಂಡಿದ್ದೀವಿ. ಹ್ಮ್ ನಾವೇನ್ ಆಟ ಹೊಡಿತಿದ್ದೀವಿ, ಸುಮ್ಮನಿರು. ಆ ಏ ಹಂಗಂದ್ರೆ ಆಗುತ್ತೆ ನಮ್ಮ ಟೈಮ್ ಆಲೆ ಆಗ್ತಾ ಬಂತು ಅತ್ಲಾಗೆ, ಆಮೇಲೆ ಬಾಗಿಲು ಮುಚ್ಚಾರು ಅತ್ಲಾಗೆ. ಆ, ನಡೀರಿ, ಸಾಲ್ನಾಕ್ ನಿಂತ್ಕೊಳ್ಳೋಣ. DEVI ದರ್ಶನ, HASANAMBA DEVI ದರ್ಶನ ಮಾಡ್ಕೊಂಡು ಆ, ನಮ್ಮ ಜೀವನ ಪಾವನ ಮಾಡ್ಕೊಳ್ಳೋಣ ಬರ್ರಿ. ಶುಕ್ರವಾರ ಅಕ್ಟೋಬರ್ ಇಪ್ಪತ್ತೆರಡರಿಂದ ಓಪನ್ ಮಾಡಿದ್ದಾರೆ. ಹ್ಮ್ ಇನ್ನೇನು ಆ, ಆಲೆ ಎರಡು ಸಾಗೆ ಹೋಯ್ತು ಅತ್ಲಾಗೆ, ಇನ್ನೊಂದು ಹತ್ತು ದಿವಸನೇ ಇರೋದು. ಹ್ಮ್ ಆಮೇಲೆ ಬಾಗಿಲು ಗೀಗ್ಲು ಹಾಕಿದ್ರೆ ಮತ್ತೆ ಇಲ್ಲಿ ಎಲ್ಲಿ ಅಂತ ಉಳ್ಕೊಂತೀಯ, ಅದಕ್ಕೆ ಬೇಡ, ಹಂಗೆಲ್ಲ ಆಗೋದು ಬೇಡ. ನಡೀರಿ, ಸಾಲಾಗಿ ನಿಂತು HASANAMBA DEVI ದರ್ಶನ ಮಾಡಿ ಪುಣ್ಯ ಪಡ್ಕೊಂಬನ. ನಡೀರಿ, ಸಾಲಕ್ ನಡೀರಿ. ಆ ಅಮ್ಮ ಐತಲ್ಲ, ಆ ಅಮ್ಮನ ಸಂದಕ್ಕೆ ಸೇರ್ಕೊಳ್ಳೆ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಬಿಡೋಣ ಅತ್ಲಾಗೆ, ಬೇಗ ಬೇಗ ಹೋಗ್ತೀವಿ. ಹ್ಞೂ ಕಣ್ Putrangajji, ನೋಡು, ಹಾ, ಸೇರ್ಕೊಂತೀನಿ. ಆ, ಈ ಸುಶೀಲ್ ಅಮ್ಮನ ಹಿಂದ್ಗಡೆ ಅದ್ಮೇಲಮ್ಮ ನೀವೆಲ್ಲ ಒಟ್ಟಿಗೆ ಬಂದ್ಬಿಡ್ರಿ, ಚಲಾಪಲಿ ಯಾವ್ಯಾರ. ಹಾ ಸೇರ್ಕೊಂಡೆ ನೋಡ್ರಿ ಬರ್ರಿ. ಅಲ್ಲ Putrangajji, ಇಲ್ಲಿ ನೋಡಿಲಿ, ಹೆಜ್ಜೆಜ್ಜೆಗೂ ಪೊಲೀಸ್ನವರು ಇದಾರಪ್ಪ ಅತ್ಲಾಗೆ. ಹಾ ಈ ತರ ಕಬ್ಬಿನ ಕಾಂಪೌಂಡ್ ಹಾಕಿದ್ದಾರೆ, ಪೊಲೀಸ್ನವರು ಈ ಕಡೆ ಇದಾರಪ್ಪ. ಎಲ್ಲಿ ಹೆಜ್ಜೆಜ್ಜೆಗೂ ಪೊಲೀಸ್ನವರು. ಹ್ಮ್ ಎಲ್ಲ ಕಳ್ತನ ಗಿಳ್ತನ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಆ, ನೋಡು, ಹಾ ಆ, ರಕ್ಷಣೆ ಕೊಡಕ್ಕೆ ಇದ್ದಾರೆ. ಹ್ಮ್ ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಹಾಸನದವರು. HASANA ಜಿಲ್ಲಾಡಳಿತ ಐತಲ್ಲ, ಚೆನ್ನಾಗಿ ವ್ಯವಸ್ಥೆ ಎಲ್ಲ ಬಹಳ ಚೆನ್ನಾಗಿ ಮಾಡೋರೆ. ಹೂವಿನ ಅಲಂಕಾರ ಅಂತೂ ಬಹಳ ಚೆನ್ನಾಗಿ ಮಾಡೋರಮ್ಮ. ಹ್ಮ್ ಒಳಗಡೆ ದೇವರಿಗೆ ಅಲಂಕಾರ ಎಲ್ಲ ಜೋರಾಗಿರುತ್ತೆ ಅನ್ಸುತ್ತೆ. ಏನ್ Putrangajji? ಹ್ಞೂ ಕಣೆ ಅಮ್ಮ. ಹ್ಞೂ ಯಾಕೆ ಹೇಳು, ಆ, ಇಲ್ಲಿ ಪೊಲೀಸ್ನವ್ರು ಇಲ್ಲ ಅಂತಂದ್ರೆ ಆ, ಜನನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆ, ಜನ ಎತ್ಲಾಗ ಬೇಕು ಅತ್ಲಾಗೆ ಹೋಗಿ ನೂಕು ನುಗ್ಲು ಮಾಡ್ಕೊಂಡು ಒಬ್ರ ಮೇಲೆ ಒಬ್ರು ಬಿದ್ದು ಆಮೇಲೆ ಕೈಯ ಕಾಲ ಏಟ್ ಮಾಡ್ಕೊಳ್ತಾರೆ. ಹಾಂ ಪೊಲೀಸರು ಇದ್ರೆ ಮಾತು ಕೇಳ್ತಾರೆ. ಆ, ಹಂಗಾಗಿ ನೋಡು, ಹೆಜ್ಜೆ ಹೆಜ್ಜೆಗೆ ಪೊಲೀಸ್ನವ್ರು ಇದ್ದಾರೆ. ಆ, ಕಳ್ತನ ಮತ್ತೆ ದರೋಡೆ ಇವೆಲ್ಲ ಆಗೋದು ತಪ್ಪ. ಪೊಲೀಸ್ನವ್ರು ಇದ್ರೆ ಯಾರಿಗೆ ರಜಾ ಇದ್ರು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಅವ್ರಿಗೆ ಮಾತ್ರ ರಜಾ ಇಲ್ಲ. ಹ್ಮ್ ಆ, ಅಚ್ಚುಕಟ್ಟಾಗಿ ಆ, ರಕ್ಷಣೆ ಕೊಡ್ತಾರೆ. ಅವ್ರ ಇದಕ್ಕೆ ಈ ಸಮಾಜದಲ್ಲಿ ಏನೋ ಸ್ವಲ್ಪ ಹೆಣ್ಮಕ್ಳು, ಹುಡುಗರು ಮಕ್ಕಳು ಅಚ್ಚುಕಟ್ಟಾಗಿ ಓಡಾಡಂಗೆ ಆಗೈತೆ. ಹಾಂ ಅಯ್ಯ ಬರೀ ನೀವು ಮಾತಾಡ್ಕೊಳ್ಳೋದಾಗುತ್ತಪ್ಪ ಅದಾಗೆ, ಎಲ್ಲ ದರ್ಶನಕ್ಕೆ ಹೋಗ್ತಾರೆ, ನೀವು ನಿಂತ್ಕೊಂಡು ಬರೀ ಮಾತಾಡೋದಾಯ್ತು. ಬರ್ರಿ ಹೋಗೋಣ ಒಳಗೆ. ಹಾ ಅಯ್ಯ ನಾವೇನು ಹೋಗಕ್ಕೆ ನಿಂತಿರೋದು, ಜನಗಳ ಸಾಲಲ್ಲಿ ಹಿಂದ್ಗಡೆ ನಿಂತ್ಕೋಬೇಕು. ಹ್ಮ್ ಬರ್ರಿ ಈ ಕಡೆ ಹೋಗೋಣ, ನಿಂತ್ಕೊಂಡು ಬೇಗ ಬೇಗ ಬಡ ಬಡ ಹೋಗೋಣ, HASANAMBA DEVI ದರ್ಶನ ಮಾಡ್ಕೊಳ್ಳೋಣ. ಹ್ಮ್ ಬಂದಿರೋದೇ ಅದೇ ಉದ್ದೇಶಕ್ಕಂತೆ, ಆ, ಮಾತಾಡೋದಲ್ವಂತು. ಹ್ಮ್ ಮಾತಾಡ್ಕೊಂಡೆ ಹೋಗ್ಬೇಕಂಟ್ರಮ್ಮ, ಇಲ್ಲ ಮೂಗುರಿಗಳ ತರ ಹಂಗೆ ಹೋಗೋದೈತೆ. ಅಲ್ಲ ಸೋಗೋಣ ಇಲ್ಲ ಸೋಗೋಣ, ನೋಡ್ರಿ ಅದ್ ನೋಡ್ರಿ ಇದ್ ನೋಡ್ರಿ, ಆ, ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಮೂಗುರಿಗಳು ಹಂಗೆ ಬಂದು DEVI ದರ್ಶನ ಮಾಡ್ಕೊಂಡು ಹೋದ್ರೆ ಎಲ್ಲದೂ ನೋಡ್ಬೇಕು. ಹ್ಮ್ ಏ ಅಲ್ಮೇಲಮ್ಮ, ಸುಮ್ ಕೂತ್ಕೊಳ್ಳೆ ಸಾಕು, ಅವಳು ಬೇಜಾರಾಗಂಗೇನು ಮಾತಾಡಬೇಡ. ಹ್ಮ್ ಅವಳು HASANAMBA DEVI ದ- ದರ್ಶನ ಮಾಡಕ್ಕೆ ಬಹಳ ಕಾತುರಳಾಗಿದ್ದಾಳೆ, ಹಂಗಾಗಿ ಬೇಗ ಅಂತ ಹೇಳಿದ್ದು. ಹ್ಮ್ ನಡೀರಿ ಆಯ್ತು, ಆ, ನಡೀರಿ, ಫಸ್ಟು ದರ್ಶನ ಮಾಡ್ಕೊಳ್ರಿ, ಆಮೇಲೆ ಎಷ್ಟೋ ಥರ ಮಾತಾಡ್ರಿ. ಏಯ್ ಪಂಕಜ, ಆ, ನಡಿ, ಆ, ದರ್ಶನ ಮಾಡಿವಂತೆ ಅಮ್ಮಂದು, ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡು ಎಷ್ಟಾರ ಮಾತಾಡಿವಂತೆ. ಆ, ನಡೀರಿ. ಕರೆಕ್ಟಾಗಿ ಹೇಳ್ದೆ ಕಣ್ಪುಟ್ಟಂಗಜ್ಜಿ. ಹಾ ಅದ್ಮೇಲೆ ಮಾವ ನೋಡ್ರು ತಾರಾಡುತ್ತೆ, ಅತ್ಲಾಗ ಹೋಗೋಣ ಇತ್ಲಾಗ ಹೋಗೋಣ ಅಂತ ಹೇಳ್ಬಿಟ್ಟು ಪರದಾಡ್ತೈತೆ. ಹ್ಮ್ ನಾವು ಬಂದಿರೋದು DEVI ದರ್ಶನ ಮಾಡ್ಕೊಂಡು, ಹಾ, ಈ ನೋಡು ಈ ಡೆಕೋರೇಷನ್ಗಳು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನೋಡ್ಕೊಂಡು ನಮ್ಮೂರಾಗ ಹಬ್ಬ ಹರಿದಿನಗಳಿಗೆ ಈ ರೀತಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಕರಿಯಪ್ಪಣ್ಣ ಕೊಟ್ರೇಶಣ್ಣವ್ರಿಗೆ ಹೇಳಿದೆ. ಅವರು ನೋಡ್ಕೊಂಡು ಭಾಳ ಖುಷಿಯಾಗಿ ಈ ಥರನೂ ಮಾಡಿಸ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕಲ್ವೇ ನಜಿ? ಹ್ಮ್ DEVI ದರ್ಶನ ಮಾಡಬೇಕು, ಇದನ್ನೆಲ್ಲಾನು ನೋಡ್ಬೇಕು. ಹ್ಮ್ ಆಯ್ತು ನಡಿಯಮ್ಮ, ಆ, ಮ- ಮಾಡಿವಂತೆ ಹೇಳಿವಂತೆ ಅವರಿಗೆ. ನಡೀರಿ, ಹಾಂ ಸಾಲಕ್ಕೆ ಸಾಲಕ್ಕೆ ನಡಿಯೋಣ.
ತಾಯಿ ಮಹಾತಾಯಿ HASANAMBA DEVI, ನಮ್ಮೆಲ್ಲರನ್ನು, ನಮ್ಮ ದೇಶದಲ್ಲಿರೋ ಎಲ್ಲ ಹೆಣ್ಮಕ್ಳನ್ನು, ನಮ್ಮ ರಾಜ್ಯದಲ್ಲಿರೋ ಎಲ್ಲ ಗಂಡ್ಮಕ್ಳನ್ನು ಹೆಣ್ಮಕ್ಳನ್ನು ಸುಖವಾಗಿ ಸಂತೋಷವಾಗಿ ಸಮೃದ್ಧಿಯಿಂದ ಸಾಕೊಂಡು ಹೋಗವ ತಾಯಿ. ಎಲ್ಲರಿಗೂ ಒಳ್ಳೇದಾಗಂಗೆ ಮಾಡ್ಲವ. ವರ್ಷ ವರ್ಷಕ್ಕೂ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ, ಎಲ್ಲ ಸುಖ ಸಮೃದ್ಧಿ ಸಂತೋಷದಿಂದ ಕಾಣಲಿ. ಹ್ಞೂ ಕಳ್ತನ ದರೋಡೆ ದೇಶದಲ್ಲಿ ಕಡಿಮೆ ಆಗಲಿ. ಹಾಂ ಹ್ಞೂ ನಮ್ಮ ತಾಯಿ, ಎಲ್ಲರಿಗೂ ಒಳ್ಳೇದಾಗಂಗೆ ಮಾಡ್ಲವ. ಹಾಂ, ಪ್ರತಿ ವರ್ಷನೂ ನಿನ್ನ ಸನ್ನಿಧಾನಕ್ಕೆ ಈ ಸ ಈ ಟ ಈ ಸಮಯದಲ್ಲಿ ಬಂದು ನಿನ್ನ ತಾಯಿ ದರ್ಶನ ಮಾಡ್ಕೊಂಡು ಹೋಗ್ತೀವಮ್ಮ. ಎಲ್ಲರಿಗೂ ಒಳ್ಳೇದಾಗಂಗೆ ಮಾಡಮ್ಮ. ಹಾಂ, ನಾವು ಇಲ್ಲಿ ಬಂದಿದ್ದಕ್ಕೂ ನಮ್ಮ ಜೀವನ ಸಾರ್ಥಕ ಆಯಿತು. ಹ್ಞೂ ತಾಯಿ ಮಹಾತಾಯಿ ಅಡ್ಬಿದ್ನಮ್ಮ, ಎಲ್ಲರಿಗೂ ಒಳ್ಳೇದಾಗಂಗೆ ಮಾಡ್ಲಮ್ಮ. ಹ್ಞೂ ನಮ್ಮ ಮನೆತನ, ನಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಒಳ್ಳೇದಾಗಂಗೆ ಮಾಡ್ಲಮ್ಮ. ನಮ್ಮ ಮನೆತನ ಅಚ್ಚುಕಟ್ಟಾಗಿ ಮುಂದುವರ್ಕೊಂಡು ಹೋಗಂಗೆ ಆಶೀರ್ವಾದಮ್ಮ ಮಾಡಮ್ಮ ತಾಯಿ. ಎಲ್ಲೇ ಹೋದ್ರು ನಿನ್ನ ದಯೆ, ಕೃಪೆ, ಆಶೀರ್ವಾದ, ಅನುಗ್ರಹ ಸದಾ ನಮ್ಮೆಲ್ಲಿರಂಗೆ ಅನುಗ್ರಹ ಮಾಡಮ್ಮ ತಾಯಿ. ಪ್ರತಿ ವರ್ಷ ಇದೇ ರೀತಿ ನಿನ್ನ ಸನ್ನಿಧಾನಕ್ಕೆ ಬಂದು ಆಶೀರ್ವಾದ ಪಡ್ಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಹೋಗ್ತೀವಮ್ಮ ತಾಯಿ. ತಾಯಿ ಮಹಾತಾಯಿ, ಹಾಂ, ನಮ್ಮ Malnad maga ಎಂಕನ ನಿನ್ನ ಮಗ ಅನ್ಕೊಂಡು ಹಾಂ ವಿದ್ಯಾ ಬುದ್ಧಿ ಎಲ್ಲ ಒಳ್ಳೇದು ಕೊಟ್ಟು ಕಾಪಾಡಮ್ಮ. ಹ್ಞೂ ಕೆಟ್ಟ ಬುದ್ಧಿ ಕಲಿಯಂಗೆ ಮಾಡಬೇಡಮ್ಮ ತಾಯಿ, ಎಲ್ಲ ಒಳ್ಳೇದು ಮಾಡು. ಹ್ಞೂ ಅವನು ನಿನ್ನ ಮಗ. ನಿನ್ನ ಮಗನ್ನ ನಿನ್ನ ಮಡ್ಲಕ್ಕೆ ಹಾಕಿದ್ದೀನಿ, ಅವನಿಗೆ ವಿದ್ಯಾ ಬುದ್ಧಿ ಕೊಟ್ಟು ಒಳ್ಳೆ ಕೆಲಸ ಸಿಕ್ಕು ಜೀವನದಲ್ಲಿ ಚೆನ್ನಾಗಿ ಬದುಕೊಂಡು ಹೋಗಿ ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಳಕ್ ಮಾಡವ್ವ ತಾಯಿ HASANAMBA DEVI. ತಾಯಿ ಕಾಪಾಡವ್ವ. ನೋಡ್ರಿ, ಎಲ್ಲರೂ HASANAMBA DEVI ಅಮ್ಮನವರ ದರ್ಶನ ಮಾಡ್ಕೊಳ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನು ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರೂ DEVI ಅನುಗ್ರಹ ಪಡೀರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹ್ಞೂ ನೋಡ್ರಿ, ನಮ್ಮ Malnad maga YouTube ಚಾನಲ್ನ ಇವಾಗಲಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ರಿ.